ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಂಗೆ ಇವತ್ತು ಕನ್ಸ ನನ್ಸ ಒಂದು ಗೊತ್ತಾಯ್ತಿಲ್ಲ. ಎಂತಕಂದ್ರೆ ನಿಮ್ಗೆ ಈಗ ಒಂದ್ ಇಷ್ಟವಾದ ವಸ್ತು ಕಳ್ದೋಗಿರತ್ತ, ಅದ್ ನಿಮ್ಗೆ ಸಿಕ್ಕುದಿಲ್ಲ ಅನ್ ಗೊತ್ತಾತ, ಅದಕ್ಕೋಸ್ಕರ ನೀವು ಅದ್ ರಾಸಿ ಬಿಟ್ಟಿರ್ತ್ರಿ. ಸಡನ್ ಆಗಿ ಸಿಕ್ಕ್ರಿ ಯಾವ ತರ ಆತ, ಅದೇ ಫೀಲಿಂಗ್ ಅದೇ ಸಿಚುವೇಶನ್ ಆಗ ನಾ ಇದ್ನಾ. ವಿಷಯ ಅಂತ ಅಂದ್ರೆ ಮೂರ್ ತಿಂಗಳಿಂದ ನಾ ದೈದ್ ಮನೆಗೆ ಒಪ್ಪತಿ ಚಿನ್ನದ ಸರ ಐಕ ಹೋಯ್ದಿದ್ನಾ, ಅದು ಬಪ್ಪತಿ ಕಳ್ದೊಯ್ದಿತ್ತು. ಬಪ್ಪತಿ ಕಳ್ದೋದು ಹಾಪತಿ ಕಳ್ದೋದು ನಮ್ಗೆ ಗೊತ್ತಿಲ್ಲ ಇದ್ದಿತ್ತು. ಆಮೇಲೆ ಮನೆಗ್ ಬಂದಾದ್ಮೇಲೆ ಎಲ್ಲ ಕಾಂತ ರಾತ್ರಿ ಅಮ್ಮ ರಾತ್ರಿ ನೆನ್ಪಾಯ್ತ ಮನೆಗೆ ಚಿನ್ನದ ಸರ ಎಲ್ಲಿ ಇತ್ಕೊಂಡ್ರೆ ನಂಗೆ ಗೊತ್ತಿಲ್ಲ ಇದ್ದಿತ್ತು. ನಾನು ನೆನ್ಪಾಯ್ತು, ನಾ ಪ್ರತಿ ಸತಿ ಐಕ ಬಂದಾಳ ಚಿನ್ನದ ಸರ ಕಳ್ಸಿ ಬೆತ್ ನಾ ಮನೆಗ್ ಬಂದಕ್ಕೂ. ಬಟ್ ಅದು ಅವಳಿಗೆ ಗೊತ್ತಿಲ್ಲ. ಅವಳು ಬಂದ್ ಕೇಳೋತಿಗೆ ನಂಗೂ ಗೊತ್ತಿಲ್ಲ ನಾ ಕಳ್ಸಿನೋ ಇಲ್ಲಿಯೋ, ನಾ ಇಲ್ಲ ಕಳ್ಸ್ದಂಗಿಲ್ಲ, ನಂಗೆ ನೆನ್ಪಿರ್ಲಿಲ್ಲ, ನಾ ಅದಕ್ಕೆ ಕಳ್ಸ್ಲಿಲ್ಲ ಅಂದೆ. ಅದ್ರ ಮೇಲೆ ಇಡೀ ಮನೆಯೆಲ್ಲ ಹುಡುಕ್ತು, ಒಳಗೆಲ್ಲ ಹುಡುಕ್ತು, ಹೊರಗೆಲ್ಲ ಹುಡುಕಿ ಬಂತೆ ರಾತ್ರಿ ಹನ್ನೆರಡು ಗಂಟೆ ಮೇಲೆ, ಆರು ಸಿಕ್ಲಿಲ್ಲ. ಮಾರನೇ ದಿನ ಕೇಂಬ ಕಾಂಬ ಅನ್ಕೊಂಡೆಲ್ಲ ಬೆಳಗ್ಗೆ ಎದ್ಕು ಕಾಲ್ ಮಾಡಿ ಎಲ್ಲ ಕೇಂದ್ರ ಅದು ಭಟ್ರ ಹತ್ರ ಎಲ್ಲ ಕೇಂದ್ರಲ್ಲ ಅದೆಲ್ಲ ಕೇಳ್ತಿ ಇಲ್ಲ ಅದು ಹೋಯ್ತು ಹೊರಗಡೆನೆ ಮನೆ ಹೊರಗೆ ಹೋಯ್ತಂದ ಹೇಳ್ರ. ಅದು ಸಿಕ್ಕುದಿಲ್ಲ. ಕಡೆ ನಾವು ದೈದ್ ಮನೆಗೆಲ್ಲ ಕೇಳ್ಕ ಬಂತು, ಅದು ಸಿಕ್ಕುದಿಲ್ಲ, ಯಾರಂತ ತೋರ್ಸ್ದೆ ಎಲ್ಲಿತ್ತಂತ ತೋರ್ಸ್ದೆ ಆ ಥರ ಎಲ್ಲ ಹೇಳಿದ್ದೀರ ದೇವ್ರು. ನಾವು ಅಡ್ಡಿಲ್ಲ ಅಂತ ಕಡೆಗೆ ಅದ್ರ ಬಗ್ಗೆ ಆಸೆ ಬಿಟ್ಟು ಹೋಯ್ತಲ್ಲ, ಇರ್ಲಿ ಯಾರು ಬಡವರಿಗೆ ಸಿಕ್ಕರೆ ಅಡ್ಡಿಲ್ಲ, ಒಳ್ಳೆ ತರ ಇರ್ಲಿ, ಯಾರು ಗೊತ್ತಿದ್ದಾರೆ ತಕಂಡ್ರೆ ಅವರಿಗೆ ಅಂತ ಪಾಠ ಕಳ್ಸ ಸುಮ್ಮನೆ ಆಯ್ಕಂತ ನಾವು. ಕಡೆ ಇವತ್ ಬೆಳಗ್ಗೆ ನಾ ಬ್ರಷ್ ಮಾಡಕ್ ಹೋಗಿದ್ದೀನ, ಅಷ್ಟೊತ್ತಿಗೆ ಅಮ್ಮ ಯಾರಿಗೆ ದೀಪ ಹಚ್ಚಕ್ಕೋಸ್ಕರ ಕಣ ಎಲ್ಲ ಗುಡಿಸ್ತಿದ್ದಿದ್ದಾಳೆ. ಚಿನ್ನ ಸರ ಸಿಕ್ತು ಅಂತ ಹೇಳ್ತಿದ್ಲ. ಕಾಂತ ನಂದೇ ಸರ ಮನೆ ತುಳಸಿ ಕಟ್ಟಿ ಎದುರುಗಡೆನೆ ಕೆಳಗೆ ಇತ್ತು. ಅಂದ್ರೆ ಅಲ್ಲಿ ನಾವು ಪ್ರತಿ ಸರಿ ಆಕ್ಚುಲಿ ಆ ದಿನ ನಾನು ಅಲ್ಲಿಗೆ ಹೊಯ್ಲೇ ಇದ್ದೆ, ಅದಲ್ಲಿ ಹೆಂಗ್ ಹೋಯ್ತು ಅಂತ ಗೊತ್ತಿಲ್ಲ. ನಾನು ಆದಳ ಜಾಗದಾಗೆಲ್ಲ ಹುಡುಕಿತ್ತ, ಆ ತುಳಸಿ ಕಟ್ಟಿ ಹತ್ರ ನಾ ಹೊಯ್ಲೇ ಇಲ್ಲ. ಅಲ್ಲಿ ಸರ ತುಳಸಿ ಕಟ್ಟಿ ಎದುರು ಸರ ಹೆಂಗಿತ್ತು ಅದು ಒಂದಿತ್ತು. ಮತ್ತೆ ಅದು ಕರೆಕ್ಟ್ ಇದ್ದಿತ್ತು ಅಂದ್ರೆ ಅಲ್ಲಿ ಮಣ್ಣಿಲ್ಲ, ಒಂದ್ ಟೈಪ್ ನೆಲ ಟೈಪ್, ಅದ್ರ ಮೇಲೆ ಸ್ವಲ್ಪ ಮಣ್ಣಿತ್ತ, ಆಚೀಚೆ ಮಾಡ್ರು ಗೊತ್ತಾಗ್ತಿದ್ದಿತ್ತು. ಬಟ್ ಈಗ ಎಂತಂದು ಒಂದು ಅರ್ಥ ಇಲ್ಲ. ಒಂದ್ ಸರ ಸಿಕ್ತನ್ ಖುಷಿ ಎಲ್ಲ ಒಟ್ಟು ಮಿಕ್ಸ್ ಆತಿತ್ತು. ಇದೇ ನನ್ ಚೈನ್ ಸರನ, ನನ್ ಫೇವ್ರೆಟ್ ಚೈನ್ ಸರ ಬೇರೆ. ನಾ ಪ್ರತಿ ಟೈಮ್ ಇದ್ನ ಇಕ್ಕಂತಿರ್ತ. ಆರೀಗ ಇದು ಕಳೆದಾದ್ಮೇಲೆ ಈಗ ವಾಪಸ್ ಸಿಕ್ತಲ್ಲ, ನಾನು ಇನ್ನು ಹಂಗೆ ಬೆಚ್ಚಿದ್ದೆ, ಎಲ್ಲೂ ಹೈಕೋ ಹತ್ತಿಲ್ಲ ನಂಗಿದು ಸಾಹಸ ಬೇಡ, ಸಿಕ್ತಲ್ಲ ಸಾಕಷ್ಟೇ. ದೇವಸ್ಥಾನದಾಗ ಕೇಳತ್ತಿಗ ಅದ್ ನಿಮ್ಗೆ ಎಲ್ಲಿತ್ತಂತ ತೋರ್ಸ್ತೆ ಅಂದಿತ್ತಲ್ಲ, ಅದು ತೋರ್ಸ್ದೆ ನಮ್ ಕೈಗೆ ವಾಪಸ್ ಬಪ್ಪಂಗ್ ಮಾಡ್ತಲ್ಲ, ನಂಗೆ ಅದು ಖುಷಿ ಆತಿತ್ತ. ತಗ್ಗಿನಬೈಲ್ ದೇವಸ್ಥಾನಕ್ಕೆ ಈಗ ಹೊಯ್ಕ್ ವಾಪಸ್ ಹೊಯ್ಕೊಂಡು thank you ಹೇಳಿ ಬರ್ತದೆ.